ನಮಸ್ಕಾರ ಸ್ನೇಹಿತರೆ, ತಮ್ಗೆಲ್ಲರಿಗೂ ಬಿಗ್ ಬಾಸ್ ನ ಲೈವ್ ಅಪ್ಡೇಟ್ಸ್ ಗಾಗಿ ಸ್ವಾಗತ ಸುಸ್ವಾಗತ. ಮೊದಲಿಗೆ ಬಿಗ್ ಬಾಸ್ ಇವತ್ತಿನ ಲೈವ್ ನಲ್ಲಿ ಏನೆಲ್ಲ ನಡೀತು, ಬಿಗ್ ಬಾಸ್ ಅವ್ರು ಏನೆಲ್ಲ ಟಾಸ್ಕ್ ನೀಡಿದಾರೆ ಮತ್ತೆ ಆ ಒಂದು ಟಾಸ್ಕ್ ನಲ್ಲಿ ಯಾರೆಲ್ಲ ಗೆದ್ದಿದ್ದಾರೆ ಅಂತ ಒಂದೊಂದಾಗಿ ಮಾತಾಡ್ತಾ ಹೋಗೋಣ. ಈಗಾಗಲೇ ನಿಮ್ಗೆಲ್ಲರಿಗೂ ಅಪ್ಡೇಟ್ ನೀಡಿದ್ದೀನಿ. ಬಿಗ್ ಬಾಸ್ ಮನೆಯಲ್ಲಿ ಎರಡು ಗುಂಪುಗಳಾಗಿ ಡಿವೈಡ್ ಆಗಿದೆ. ಅದು ಯಾವ್ದಪ್ಪ ಅಂದ್ರೆ ನಾಮಿನೇಷನ್ ಇರುವಂತ ಕಂಟೆಸ್ಟೆಂಟ್ ಗಳು ಅಂಡ್ ಸೇವ್ ಆಗಿರುವಂತ ಕಂಟೆಸ್ಟೆಂಟ್ ಗಳು. ಸುದೀಪ್ ಸರ್ ಇಂದ ಡೈರೆಕ್ಟ್ ಆಗಿ ನಾಮಿನೇಷನ್ ಆಗಿರುವಂತ ರಿಷಾ ಅವ್ರ ಒಂದ್ ಕಡೆ ಅಂಡ್ ಮಾಳು ಅವರಿಂದ ನಾಮಿನೇಷನ್ ಆಗಿರುವಂತ ಆರು ಕಂಟೆಸ್ಟೆಂಟ್ ಗಳಾದಂತಹ ಅಶ್ವಿನಿ ಗೌಡ, ಧ್ರುವಂತು, ಸುದಿ ಅವರು, ಜಾನ್ವಿ ಅವರು, ರಕ್ಷಿತಾ ಅವರು, ರಾಶಿಕಾ ಅವರು ಒಂದ್ ಕಡೆ ಇದ್ದಾರೆ ಏಳು ಕಂಟೆಸ್ಟೆಂಟ್ ಗಳಾಗಿ. ರಿಮೈನಿಂಗ್ ಆಫ್ the housemates ಏನಿದ್ದಾರೆ ಸೇವ್ ಆಗಿರೋದು ಅವರೆಲ್ಲ ಒಂದ್ ಕಡೆ ಆಗಿದ್ದಾರೆ. ಅಂಡ್ ಬಿಗ್ ಬಾಸ್ ಮನೆಯ ಮೂರನೇ ಕ್ಯಾಪ್ಟನ್ ಆಗಿರುವಂತ ಮಾಳು ಅವರು ಈ ಒಂದು ಸರಣಿ ಟಾಸ್ಕ್ ಗಳ ವಿಚಾರದಲ್ಲಿ ಅವರು ಸಂಚಾಲಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ. ಸೊ ಬಿಗ್ ಬಾಸ್ ಅವರು ಇವತ್ತು ಕಂಟೆಸ್ಟೆಂಟ್ ಗಳಿಗೆ ನೀಡಿರುವಂತ ಟಾಸ್ಕ್ ಏನಪ್ಪಾ ಅಂದ್ರೆ ಮಡಿಕೆ ಹೊಡೆಯುವಂತ ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ ಯಾವ ತರ ಅಂದ್ರೆ ಗಾರ್ಡನ್ ಏರಿಯಾದಲ್ಲಿ ಮೂರು ಏನು ರೌಂಡ್ ಆಗಿರುವಂತ ಆಕೃತಿಗಳನ್ನ ಇಟ್ಟಿದ್ದಾರೆ. ಅದ್ ಯಾವ್ದಪ್ಪ ಅಂದ್ರೆ ಹಳದಿ ಬಣ್ಣದಲ್ಲಿ ಮತ್ತೆ ಕೆಂಪು ಬಣ್ಣದಲ್ಲಿ ಮತ್ತೆ ಆ, ನೀಲಿ ಬಣ್ಣದಲ್ಲಿ ರೌಂಡ್ ಆಗಿರುವಂತ ಆಕೃತಿಗಳಿದೆ. ಅದ್ರ ಮಧ್ಯೆಯಿಂದ ತೂರಿ ಬಂದು ಕಂಟೆಸ್ಟೆಂಟ್ ಗಳು ಯಾರು ಮೊದಲಿಗೆ ಬಂದು ಅಲ್ಲಿರುವಂತ ಕೋಲ್ನ ತಗೋತಾರೋ ಅವ್ರಿಗೆ ಮಡಿಕೆ ಹೊಡೆಯುವಂತ ಅವಕಾಶ ಸಿಗುತ್ತೆ. ಸೊ ಈ ಒಂದು ರೌಂಡ್ ನಲ್ಲಿ ಇಬ್ಬಿಬ್ರು ಕಂಟೆಸ್ಟೆಂಟ್ ಗಳಾಗಿ ಬರಬೇಕು ಎರಡು ತಂಡಗಳಿಂದ. ಮೊದಲನೇ ರೌಂಡ್ ಅಲ್ಲಿ ಬಂದಂತ ಕಂಟೆಸ್ಟೆಂಟ್ ಗಳು ಯಾರು ಅಂದ್ರೆ ಸೇಫ್ ಕಂಡು ಏನಿದ್ದಾರೆ ಟೀಮ್ ಅವ್ರ ಕಡೆಯಿಂದ ಬಂದಂತ ಕಂಟೆಸ್ಟೆಂಟ್ ಗಳು ಧನುಷ್ ಮತ್ತೆ ಸೂರಜ್ ಅವರು ಬರ್ತಾರೆ. ಇದ್ ಕಡೆ ನಾಮಿನೇಷನ್ ಅಲ್ಲಿ ಇರುವಂತ ಟೀಮ್ ನಿಂದ ಬಂದಂತ ಕಂಟೆಸ್ಟೆಂಟ್ ಗಳು ಧ್ರುವಂತ್ ಮತ್ತೆ ಇವರು ಸುದಿ ಅವರು ಬರ್ತಾರೆ. ಮೊದಲಿಗೆ ಧ್ರುವಂತ್ ಅವ್ರ ಕಡೆಯಿಂದ ಬಿಗ್ ಬಾಸ್ ಅವರು ಅಥವಾ ಮಾಡೋರು ಹೇಳ್ದಂತ ರೂಲ್ಸ್ ನ ಅಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ರಲ್ಲ, ಸೊ ಎರಡು ಮೂರು ಫೋಲ್ಸ್ ನ ಮಾಡ್ತಾರೆ ಇಲ್ಲಿ ಧ್ರುವಂತ್ ಅವರು. ಅಂಡ್ ಈ ಒಂದು ಮೊದಲನೇ ರೌಂಡ್ ಅಲ್ಲಿ ಧನುಷ್ ಅವರು ಉತ್ತಮ ರೀತಿಯ ಗೇಮ್ ಪ್ಲೇನೆ ಮಾಡ್ತಾರೆ ಅಂತ ಹೇಳ್ಬೇಕು. ಧನುಷ್ ಅವರು ಮೊದಲನೇ ರೌಂಡ್ ಅಲ್ಲಿ ಜಯಶೀಲರಾಗ್ತಾರೆ. ಅಂಡ್ ಮೊದಲನೇ ರೌಂಡ್ ಅಲ್ಲಿ ಧ್ರುವಂತ್ ಅವರ ಮಡಿಕೆನ ಹೊಡೆದಾಕ್ತಾರೆ ಏನು ಸೇಫ್ ಆಗಿರುವಂತ ತಂಡದ ಕಂಟೆಸ್ಟೆಂಟ್ ಗಳು. ಸೊ ಈ ಒಂದು ಗೇಮ್ ನಲ್ಲಿ ಧ್ರುವಂತ್ ಅವರು ಏನು ಧನುಷ್ ಅವರು ಏನಿದ್ದಾರೆ ಮತ್ತೆ ಟಾಸ್ಕ್ ನಲ್ಲಿ ಅವರು ಅವರನ್ನ ಅವ್ರು ಪ್ರೂವ್ ಮಾಡ್ಕೊಂಡ್ರು. ನಂತರ ಎರಡನೇ ರೌಂಡ್ ಅಲ್ಲಿ ಬಂದಂತವ್ರು ಯಾರಪ್ಪ ಅಂದ್ರೆ ಕಾವ್ಯ ಮತ್ತೆ ಸ್ಪಂದನ ಅವರು ಬಂದ್ರು. ಕಾವ್ಯ ಮತ್ತೆ ಸ್ಪಂದನ ಅವರು ಎಲ್ಲೋ ಒಂದ್ ಕಡೆ ಬಿಗ್ ಬಾಸ್ ಮನೇಲಿ ತಮ್ಮಂತ ಇಂಡಿವಿಜುವಲ್ ಆಗಿ ತೋರಿಸ್ಕೊಳ್ಬೇಕು, ನಾವು ಇಂಡಿವಿಜುವಲ್ ಪ್ಲೇಯರ್ಸ್, ನಮ್ಮ ಆಟ ಸಹ ನಮ್ಮ ಇಂಡಿವಿಜುವಲ್ ಆಗಿ ನಾವು ಆಡ್ತೀವಿ ಅಂತ ತೋರಿಸ್ಕೊಳ್ಳೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ರು. ಏನಾದ್ರೂ ನಾಮಿನೇಷನ್ ವಿಚಾರ ಅಂತ ಬಂದಾಗ, ಬೇರೆ ಏನಾದ್ರೂ ವಿಚಾರ ಬಂದಾಗ ಸ್ಪಂದನ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ಕಾವ್ಯ ಅವ್ರ ವಿಚಾರದಲ್ಲಿ ಆಗಿರ್ಬೋದು, ಗುಂಪುಗಾರಿಕೆ ಮಾಡ್ತಾ ಇದ್ರೆ, ಇಲ್ಲಾಂದ್ರೆ ಬೇರೆ ಕಂಟೆಸ್ಟೆಂಟ್ ಗಳಿಂದ ನೀವು ಬಿಗ್ ಬಾಸ್ ಮನೆಯಲ್ಲಿ ಇದ್ದೀರಾ ಅಂದ್ಬಿಟ್ಟು ಎದುರಾಳಿ ಕಂಟೆಸ್ಟೆಂಟ್ ಪದೇ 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 ಅವ್ರನ್ನ ಟಾಂಟ್ ಮಾಡೋ ತರ ಮಾತಾಡ್ತಾ ಇದ್ರು. ಸೊ ಈ ಒಂದು ವಿಚಾರವಾಗಿ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಳಕ್ಕೆ ಇದೊಂದು ಅವಕಾಶ ಆಗಿತ್ತು. ಬಟ್ ಈ ಒಂದು ಅವಕಾಶದಲ್ಲೂ ಸಹ ಅವ್ರು ಎಡವಟ್ಟು ಮಾಡ್ಕೊಂಡ್ರು, ಮತ್ತೆ ಮುಗ್ಗರ್ಸ್ಬಿಟ್ರು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈ ಎರಡನೇ ರೌಂಡ್ ಅಲ್ಲಿ ಬಂದಂತ ಕಾವ್ಯ ಅವ್ರು ಮತ್ತೆ ಸ್ಪಂದನ ಅವ್ರಿಗೆ ಆಪೋಸಿಟ್ ಆಗಿ ಬಂದಂತಹ ರಾಶಿಕಾ ಮತ್ತೆ ಜಾನ್ವಿ ಅವ್ರು ಏನಿದ್ದಾರೆ, ಸೊ ಈ ಒಂದು ರೌಂಡ್ ನಲ್ಲಿ ಅವರು ಜಯಶೀಲರಾಗ್ತಾರೆ. ರಾಶಿಕಾ ಮತ್ತೆ ಜಾನ್ವಿ ಅವ್ರು ಏನಿದ್ದಾರೆ ಇವರಿಬ್ರಿಗೂ ಚಾನ್ಸ್ ಸಹ ಕೊಡೋದಿಲ್ಲ, ಹಾಫ್ ಚಾನ್ಸ್ ಸಹ ಕೊಡೋದಿಲ್ಲ. ಅಷ್ಟರ ಮಟ್ಟಿಗೆ ಈಸಿಯಾಗಿ ವಿನ್ ಆಗ್ತಾರೆ. ಅಂಡ್ ಈ ಒಂದು ರೌಂಡ್ ನಲ್ಲಿ ಧನುಷ್ ಅವರು ಮಡಿಕೆನ ಹೊಡೆದಾಕ್ತಾರೆ. ಟಾಸ್ಕ್ ನ ವಿಚಾರ ಬಂದ್ರೆ ಪ್ರತಿಯೊಂದು ಟಾಸ್ಕ್ ನಲ್ಲೂ ಧನುಷ್ ಅವರು ಅದ್ಭುತ ರೀತಿ ಆಟ ಆಡ್ತಾರೆ. ಬಟ್ ಇವ್ರು ಗೆದ್ದಿದ ತಕ್ಷಣ ಧನುಷ್ ಅವರು ಈ ಒಂದು ಮಾ- ಆಟದಿಂದ ಹೊರಗಡೆ ಇಡ್ತಾರೆ. ಅಂದ್ರೆ ಈ ಆಟದಲ್ಲಿ ಧನುಷ್ ಅವರು ಆಡ್ಬೋದು, ಬಟ್ ಅದೇನು ಟಾಸ್ಕ್ ಇಟ್ಟಿದ್ದಾರೆ, ಲೈಕ್ ಏನು ನಾಮಿನೇಷನ್ ಇಂದ ಸೇವ್ ಸೇವ್ ಆಗುವಂತ ಅವಕಾಶ ನಾಮಿನೇಷನ್ ಇರುವಂತ ತಂಡಕ್ಕೆ ಅಂಡ್ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ವಿಚಾರಕ್ಕೆ ಬಂದು ಇತ್ ಕಡೆ ಯಾರು ಸೇವ್ ಆಗಿರುವಂತ ಕಂಟೆಸ್ಟೆಂಟ್ಸ್ ಅವ್ರ ವಿಚಾರದಲ್ಲಿ ಧನುಷ್ ಅವ್ರನ್ನ ಹೊರಗಡೆ ಇಡ್ತಾರೆ, ಮಡಿಕೆನ ಹೊಡೆದಾಕ್ತಾರೆ. ನೆಕ್ಸ್ಟ್ ಥರ್ಡ್ ರೌಂಡ್ ಅಲ್ಲಿ ಮತ್ತೆ ಬಂದಂತ ಕಂಟೆಸ್ಟೆಂಟ್ ಗಳು ಯಾರಪ್ಪ ಅಂದ್ರೆ ಧನುಷ್ ಅವರು ಬರ್ತಾರೆ ಮತ್ತೆ ಅಭಿ ಅವರು ಬರ್ತಾರೆ ಸೇಫ್ ಆದಂತ ಕಂಟೆಸ್ಟೆಂಟ್ ಗಳ ಕಡೆಯಿಂದ. ಆ ಕಡೆ ನಾವು ನೋಡ್ಕೊಂಡ್ರೆ ಎರಡೇ ಮೇಲ್ ಕಂಟೆಸ್ಟೆಂಟ್ಸ್ ಇರೋದ್ರಿಂದ ಇಲ್ಲಿ ಧನುಷ್ ಅವರು ಮತ್ತೆ ರ- ಅಭಿ ಅವರು ಬರ್ತಾ ಇರೋದ್ರಿಂದ ಇಲ್ಲಿ ಕೇವಲ ಎರಡೇ ಎರಡು ಮೇಲ್ ಕಂಟೆಸ್ಟೆಂಟ್ ಗಳು ಇರೋದ್ರಿಂದ ಮತ್ತೆ ಧ್ರುವಂತವ್ರು ಮತ್ತೆ ಸುಧಿಯವರೇ ಬರ್ತಾರೆ. ಈ ಒಂದು ರೌಂಡ್ ನಲ್ಲೂ ಸಹ ಧನುಷ್ ಅವರು ಉತ್ತಮ ರೀತಿಯ ಗೇಮ್ ಪ್ಲೇ ಆಡ್ಬಿಟ್ಟು ಮತ್ತೆ ಈ ಒಂದು ಟಾಸ್ಕ್ ನಲ್ಲಿ ಜಯಶೀಲರಾಗ್ತಾರೆ. ಸೊ ಈ ಒಂದು ಟಾಸ್ಕ್ ನಲ್ಲಿ ರಾಶಿಕಾ ಅವ್ರನ್ನ ಮತ್ತೆ ಸುಧಿಯವರ ಮಡಿಕೆಗಳನ್ನ ಒಡೆದಾಕ್ತಾರೆ. ಸೊ ಈ ಒಂದು ವಿಚಾರದಲ್ಲಿ ಎಲ್ಲೋ ಒಂದ್ ಕಡೆ ಇವಾಗ ಸೇಫ್ ಆದಂತ ಕಂಟೆಸ್ಟೆಂಟ್ ತಂಡದಲ್ಲಿ ಯಾರಿದ್ರು ಅವರು ಗೇಮ್ ನಲ್ಲಿ ಆಡೋದಕ್ಕೆ, ಪರ್ಫಾರ್ಮೆನ್ಸ್ ನೀಡೋದಕ್ಕೆ ಕೇಳ್ಬೇಕಾಯ್ತು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಯಾಕಂದ್ರೆ ಧನುಷ್ ಅವರು ಎರಡನೇ ಸರಿ ಇದು ರೌಂಡ್ಗೆ ಬರ್ತಾ ಇದ್ದಿದ್ದು. ಈ ಒಂದು ಆಟ ಯಾವುದೇ ಫಿಸಿಕಲ್ ಆಡುವಂತ ಆಟ ಆಗಿರ್ಲಿಲ್ಲ. ಆ ಒಂದು ರೌಂಡ್ ನಲ್ಲಿ ಯಾರು ಬೇಗ ತೂರ್ಬಿಟ್ಟು ಆಚೆ ಬಂದು ಕೋಲ್ನ ತಗೋತಾರೋ ಅವರು ಈ ಒಂದು ಆಟದಲ್ಲಿ ಜಯಶೀಲರಾಗುವಂತ ಆಟ ಆಗಿತ್ತು. ಸೊ ಈ ಒಂದು ಸಂದರ್ಭದಲ್ಲಿ ತಂಡದವರು ಗಿಲ್ಲಿಯವ್ರನ್ನ ಕನ್ಸಿಡರೇ ಮಾಡ್ಲಿಲ್ಲ, ಅಥವಾ ಗಿಲ್ಲಿಯವ್ರು ನಿಂತ್ಕೊಂಡಿಲ್ಲ, ನಾನು ಈ ಗೇಮ್ ನ ಆಡ್ತೀನಿ, ನಾನು ಸ್ಪೀಡ್ ಆಗಿದ್ದೀನಿ, ಬೇಗನೆ ಹೊರಗಡೆ ಬರ್ತೀನಿ ಅಂತ ಗಿಲ್ಲಿಯವ್ರು ಮಾತಾಡ್ಲಿಲ್ಲ ಅಂತ ನನಗನ್ನಿಸ್ತು. ಯಾಕೆ ಅಂದ್ರೆ ಧ್ರುವಂತವ್ರಾಗೆ ಸಾರಿ ಧ್ರುವಂತವ್ರು ಬಂದಿದ್ರು ಅವ್ರ ಕಡೆಯಿಂದ, ಯಾರು ಎಲಿಮಿನ ನಾಮಿನೇಷನ್ ಆಗಿರೋ ತಂಡದಿಂದ. ಇದ್ ಕಡೆ ಮತ್ತೆ ಪದೇ ಪದೇ ಧನುಷ್ ಅವ್ರು ಬರ್ತಾ ಇದ್ರು, ಮತ್ತೆ ಅಭಿ ಅವರು ಬಂದಿದ್ರು, ಸೂರಜ್ ಅವರು ಬಂದಿದ್ರು. ಇವ್ರು ಮೂವರು ಸಹ ಫಿಸಿಕಲಿ ತುಂಬಾ ಸ್ಟ್ರಾಂಗ್ ಇರೋರು ಮತ್ತೆ ದಪ್ಪ ಇರೋರು. ಬಟ್ ಅಲ್ಲಿ ಏನು ಆ ಒಂದು ಓಲ್ನಿಂದ ತೂರ ಆಚೆ ಬರ್ಬೇಕಾಯ್ತು. ಆ ಒಂದು ಟಾಸ್ಕ್ ನಲ್ಲಿ ಗಿಲ್ಲಿಯವ್ರು ಸಣ್ಣ ಇರೋದ್ರಿಂದ ಸ್ವಲ್ಪ ಕ್ವಿಕ್ ಆಗಿ ಆಚೆ ಬರ್ಬೋದಾಯ್ತು. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿಯವ್ರ ಅವಕಾಶ ಕೇಳ್ಬೇಕಾಯ್ತು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಗಿಲ್ಲಿಯವ್ರನ್ನ ಟೀಮ್ ಅವರು ಸಹ ಕನ್ಸಿಡರ್ ಮಾಡ್ಲಿಲ್ಲ. ಇಲ್ಲಿ ಏನ್ ನಡೀತಾ ಆಯ್ತಪ್ಪ ಅಂದ್ರೆ ಎರಡೆರಡು ಕಂಟೆಸ್ಟೆಂಟ್ ಬಂದಿದ್ರಿಂದ ಒಬ್ರು ಇನ್ನೊಬ್ಬರನ್ನ ಹೋಲ್ಡ್ ಮಾಡ್ತಾ ಇದ್ರು, ಇನ್ನೊಬ್ರು ಬೇಗ ಆ ಒಂದು ಹೋಲ್ನಿಂದ ಹೊರಗಡೆ ಬಂದು ಕೋಲ್ನ ತಗೊಳ್ತಾ ಇದ್ರು. ಸೊ ಆ ಒಂದು ವಿಚಾರವಾಗಿ ಇಲ್ಲಿ ಗಿಲ್ಲಿನ ಅವ್ರ ತಂಡದವ್ರು ಕನ್ಸಿಡರ್ ಮಾಡ್ಲಿಲ್ಲ. ಗಿಲ್ಲಿ ಅವ್ರು ಸಹ ವಾಯ್ಸ್ ಆಯ್ತು ನಾನು ಆಡ್ತೀನಿ ಅಂತ ಕೇಳಕ್ ಹೋಗ್ಲಿಲ್ಲ. ಈ ಒಂದು ಮೂರನೇ ರೌಂಡ್ ಅಲ್ಲಿ ಸಹ ಧನುಷ್ ಅವ್ರು ವಿನ್ ಆಗ್ಬಿಟ್ಟು ಇಲ್ಲಿ ಏನ್ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟೆ ನಾನು, ಸುಧೀರ್ ಅವ್ರದ್ದು ಮತ್ತೆ ರಾಶಿಕಾ ಅವ್ರ ಮಡಕೆ ಹೊಡೆದಾಕಿದ್ರು ಅಂತ. ಇಲ್ಲಿ ಮತ್ತೆ ಇನ್ನೊಂದೇನಪ್ಪ ವಿಶೇಷ ಅಂದ್ರೆ ಮತ್ತೆ ಕಾವ್ಯ ಮತ್ತೆ ಸ್ಪಂದನ ಅವ್ರಿಗೆ ಎರಡನೇ ಚಾನ್ಸ್ ಸಿಕ್ತು ಈ ಒಂದು ಟಾಸ್ಕ್ ನಲ್ಲಿ ಮತ್ತೆ ಪ್ರೂವ್ ಮಾಡ್ಕೊಳಕ್. ಏನೋ ಫಸ್ಟ್ನೇ ರೌಂಡ್ ಅಲ್ಲಿ ನಾವು ಎಡವಟ್ ಮಾಡ್ಕೊಂಡ್ವಿ, ಇನ್ನೊಂದು ಅವಕಾಶ ಸಿಕ್ಕಿದೆ, ಇಲ್ಲಾದ್ರೂ ನಮ್ಮನ್ನ ನಾವು ಪ್ರೂವ್ ಮಾಡ್ಕೊಳ್ಬೇಕು ಅಂತ ಕಾವ್ಯ ಮತ್ತೆ ಸ್ಪಂದನ ಅವ್ರು ಬಂದ್ರು. ಬಟ್ ಇಲ್ಲಿ ಎದುರಾಳಿ ಕಂಟೆಸ್ಟೆಂಟ್ ಗಳು ಚೇಂಜ್ ಆಗಿದ್ರು, ರಾಶಿಕಾ ಮತ್ತೆ ಜಾನ್ವಿ ಇರ್ಲಿಲ್ಲ, ಅಶ್ವಿನಿ ಮತ್ತೆ ರಿಷವ್ ಅವ್ರು ಇದ್ರು. ಎಲ್ಲೋ ಒಂದ್ ಕಡೆ ಆ ಓಲಿಂದ ತೂರೋಗೋ ಒಂದು ಇದ್ರಲ್ಲಿ ಎಲ್ಲೋ ಒಂದ್ ಕಡೆ ಇವ್ರಿಬ್ರನ್ನ ಕಂಪೇರ್ ಮಾಡಿದ್ರೆ ನಮ್ಗೆ ಕಾವ್ಯ ಮತ್ತೆ ಸ್ಪಂದನ ಅವರೇ ಸ್ಟ್ರಾಂಗ್ ಆಗಿ ಕಾಣ್ತಾರೆ. ಯಾಕಂದ್ರೆ ಸಣ್ಣ ಇದ್ದಾರೆ, ಬೇಗ ಒಂದು ಓಲ್ನೇ ತೂರ್ ಆಚೆ ಬರ್ಬೋದು ಅಂತ ನಾವು ಭಾವಿಸಿದ್ವಿ. ಬಟ್ ಈ ಒಂದು ಟಾಸ್ಕ್ ನಲ್ಲೂ ಸಹ ಅಶ್ವಿನಿ ಮತ್ತೆ ರಿಷವ್ ಅವರೇ ವಿನ್ ಆಗ್ತಾರೆ. ಮತ್ತೆ ಒಂಥರ ಮುಖಭಂಗ ಆದಂಗ ಆಗುತ್ತೆ ಇವ್ರಿಗಿಬ್ರಿಗೆ, ಯಾರಿಗೆ ಕಾವ್ಯ ಮತ್ತೆ ಸ್ಪಂದನ ಅವ್ರಿಗೆ. ಸೊ ಎಲ್ಲೋ ಒಂದ್ ಕಡೆ ಅವರನ್ನ ಅವ್ರು ಇಂಡಿವಿಜುವಲ್ ಆಗಿ ತೋರ್ಸ್ಕೊಳ್ಳೋದಕ್ಕೆ, ಇಂಡಿವಿಜುವಲ್ ನಾವು ಸ್ಟ್ರಾಂಗ್ ಇದೆ ಅಂತ ತೋರ್ಸ್ಕೊಳ್ಳೋ ಇದ್ರಲ್ಲಿ ಎಡವಟ್ಟು ಮಾಡ್ಕೊಂಡು ಸಿಕ್ಕಂತ ಅವಕಾಶನ ಅವರೇ ಕಳ್ಕೊಂಡ್ಬಿಟ್ರು ಅಂತ ನನಗೆ ಪರ್ಸನಲ್ ಆಗಿ ಅನಿಸ್ತು. ಸೊ ಈ ಒಂದು ಫೋರ್ತ್ ರೌಂಡ್ ಅಲ್ಲೂ ಸಹ ಏನೋ ಎಲಿಮಿನೇ ಏನು ನಾಮಿನೇಷನ್ ನ ಟೀಮ್ ನಲ್ಲಿ ಇದ್ದಾರೆ. ಅಶ್ವಿನಿ ಮತ್ತೆ ರಿಷವ್ ಅವ್ರು ಅವರೇ ಜಯಶೀಲರಾದ್ರು. ಇದುವರೆಗೂ ಲೈವ್ ನಲ್ಲಿ ನಾಲ್ಕು ರೌಂಡ್ ಗಳಾಗಿದೆ. ನಾಲ್ಕು ರೌಂಡ್ ಗಳ ಬಗ್ಗೆ ನಿಮ್ಗೆ ಈಗ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನೀಡಿದೀನಿ. ಸೊ ಈ ನ ಮುಂದಿನ ಅಪ್ಡೇಟ್ಸ್ ಗಾಗಿ ನನ್ನ ಒಂದು ಚಾನೆಲ್ ನ ಮಿಸ್ ಮಾಡದೆ ಫಾಲೋ ಮಾಡ್ಕೊಳ್ಳಿ. ಅಂಡ್ ಫೋರ್ತ್ ರೌಂಡ್ ಅಲ್ಲಿ ಯಾರ ಮಡಿಕೆ ಹೊಡೆದಾಕಿದ್ರು ನಾನು ಹೇಳೋದು ಮರೆತ್ಬಿಟ್ಟೆ. ಅಭಿ ಮತ್ತೆ ರಘು ಅವರ ಮಡಿಕೆನ ಹೊಡೆದಾಕಿದ್ರು. ಅಶ್ವಿನಿ ಮತ್ತೆ ಏನ್ ಸ್ಪ ಇವರು ರಿಷಾ ಅವರು ಜಯಶೀಲರಾಗಿದ್ರು. ಆ ಒಂದು ರೌಂಡ್ ನಲ್ಲಿ ರಘು ಅವ್ರದ್ದು ಮತ್ತೆ ಅಭಿಯವರ ಮಡಕೆನ ಹೊಡೆದಾಕರು. ಸೊ ಇದುವರೆಗೂ ನಡೆದಂತ ಲೈವ್ ನ ಅಪ್ಡೇಟ್ ಇದು. ಲೈವ್ ನಲ್ಲಿ ಬೇರೆ ಗೇಮ್ಸ್ ನಡೆದಾಗ ಅದ್ರ ಕುರಿತಾದಂತ ಅಪ್ಡೇಟ್ ಸಹ ನನ್ನ ಕಡೆಯಿಂದ ಇರುತ್ತೆ. ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you, ಧನ್ಯವಾದಗಳು.